ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my channel. ನಾನು ನಿಮ್ಮೆಲ್ಲರ ಪ್ರೀತಿಯ ಕಾವ್ಯ. ಇವತ್ತಿನ ವ್ಲಾಗಲ್ಲಿ ಡೈಲಿ ವ್ಲಾಗ್ ಮಾಡಬೇಕಂತಿದ್ದೀನಿ. ಮಳೆ ಸ್ಟಾರ್ಟ್ ಆಗಿದೆ. ಅಂದರೆ ಇವಾಗ ಬರದೇ ಇರೋ ಮಳೆ ಇವಾಗ ಬರ್ತಾಯಿದೆ. ಸೊ ಬಟ್ಟೆಗಳೆಲ್ಲ ಹೇಗೆ ಒಣಗಾಕೊಂಡಿದ್ದೀವಿ ನೋಡಿ. ನಾವು ಹೀಗೇ ಒಣಗಾಕೋದು ನಾವು ಯಾವಾಗಲೂ, ಅಂದರೆ ಒಳಗಡೆ ಇಲ್ಲಾಂದರೆ ಆಚೆ ಒಣಗಾಕ್ತೀವಿ. ಸೊ ಇವತ್ತಿನ ವ್ಲಾಗಲ್ಲಿ ಸ್ವಲ್ಪ ಮದ್ದು ಹಾಕಿದರೆ ಹೇಗೆ ಕಂಡುಹಿಡಿಯೋದು, ಆಮೇಲೆ ಡೈಲಿ ವ್ಲಾಗ್ನ ಶೇರ್ ಮಾಡ್ತಿದ್ದೀನಿ ನೋಡಿ. ಇಷ್ಟ ಆದರೆ
ತನಕ ನೋಡ್ತಾ ಇರಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೇನು ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ. ಸೊ ಬೆಳಗ್ಗೆ ಬೆಳಗ್ಗೆನೇ ಮಳೆ ಇತ್ತಲ್ವ, ಸೊ ಅಮ್ಮಂಗೆ ಹೇಳಿದ್ದೆ ದೋಸೆ ಮಾಡೋಣ ಅಂಥೇಳಿ. ಸೊ ಕರೆಂಟ್ ಅಷ್ಟಿರಲಿಲ್ಲ. ಸೊ ಇದನ್ನು ಫ್ಲ್ಯಾಶ್ ಲೈಟಲ್ಲಿ ಆನ್ ಮಾಡಿರೋದ್ರಿಂದ ಸ್ವಲ್ಪ ಲೈಟ್ ಇದಾದ ಥರ ಬರುತ್ತೆ. ಸೊ ನೀರು ದೋಸೆ ಮಾಡೋಕ್ಕೆ ಎಲ್ಲ ರುಬ್ಬಿ ಎಲ್ಲ ಇಟ್ಟು ಅಂತ ಹೇಳಿದ್ದೆ ನಾನು. ಎದ್ದ ಮೇಲೆ ಮುಖ ತೊಳ್ಕೊಂಬರೋ ಅಷ್ಟರೊಳಗೆ ಅವ್ರು ರುಬ್ಬೆಲ್ಲ ಇಟ್ಟಿದ್ರು. ಸೊ ಅವ್ರಿಗೆ ಹಾಕೋಕ್ಕೆ ಬರಲ್ಲ ನೀರು ದೋಸೆನ ತೆಳುವಾಗಿ. ಸೊ ಫಸ್ಟು ಒಂದು ಎರಡು ಮಿಸ್ ಆಗುತ್ತೆ. ಸೊ ಅದಾದಮೇಲೆ ಎಲ್ಲ ಚೆನ್ನಾಗೇ ಬರುತ್ತೆ ಒಂದು ಎರಡು ಇದು ಮಾಡುವಾಗ. ಸೊ ನನಗೂ ಬರ್ತಾ ಇರಲಿಲ್ಲ, ನನ್ನ ತಂಗಿ ನನಗೆ ಹೇಳ್ಕೊಟ್ಟಿದ್ದು. ಸೊ ಅವಳಂತೂ ಇವಾಗ ಎಕ್ಸ್ಪರ್ಟ್ ಆಗಿಬಿಟ್ಟಿದ್ದಾಳೆ. ನಾನು ಸ್ವಲ್ಪ ಅದರಲ್ಲಿ ಒಂದು 50% ಎಕ್ಸ್ಪರ್ಟ್ ಆಗಿದ್ದೀನಿ ಅಂತ ಹೇಳ್ಬೋದು. ನೀರು ದೋಸೆ ಮತ್ತು ಕಾಯಿ ಚಟ್ನಿನ ಮಾಡಿದ್ವಿ ತಿಂಡಿಗೆ ಅಂತೇಳಿ. ಆಮೇಲೆ ಸ್ವಲ್ಪ ರಿಲೇಟಿವ್ಸ್ ಎಲ್ಲ ಬಂದರು, ಆ ವಿಡಿಯೋ ಕ್ಲಿಪ್ನ ಕೂಡ ಆ್ಯಡ್ ಮಾಡಿದ್ದೀನಿ.
ಇಲ್ಲಿ ಇಲ್ಲಿ ಓನವ ಹೊಟ್ಟೆ ಹಸಿತೈತೆ ನಿಂಗೆ? ಹೊಟ್ಟೆ ಹಸಿತೈತಾ? ಹೊಟ್ಟೆ ಓನು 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 ಅಂತ.
ಕೈ ಕಾಲು ಬಿಚ್ಚಬೇಕು ಅಷ್ಟೇ, ಕೈ ಕಾಲು ಬಿಚ್ಚಬೇಕು, ಆಗ ಆಟ ತರ ಅಲ್ಲ.
ಅದಾಡಕ್ಕೆ
ನಾನು ಕುಕ್ಕ ಬನ್ನಿ ಬನ್ನಿ. ಬೇಡ.
ಸಣ್ಣ ಬಾಯಿ.
ಬೇಡ ಬೇಡ.
ಹೋಗಲ್ವಾ ಅಮ್ಮ? ಹೋಗಲ್ಲ ನೀನು? ಓ, ಬಟ್ಟೆ ಹಾಕೋಬಿಟ್ಟು, ಬಟ್ಟೆ ಹಾಕೋಬಿಟ್ಟು ಬರೀ. ಬಟ್ಟೆ ಹಾಕೊಂಡು ಲಾಲ್ ಕುಡ್ಕೊಬಿಟ್ಟು ಬರೀ. ಹ್ಞೂ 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 ಕುಟ್ಟು ಕುಟ್ಟು ಇಚ್ಚಂಗಿಲ್ವಾ?
ಮಾಡಿದ್ದೆ ನಿನ್ನೆ, ನ್ಯೂ ಇಯರ್ದೆಲ್ಲ ಇತ್ತಲ್ಲ. ಮಾಡ್ತಿದ್ದು ಮಾಡಕ್ಕೆ ನೀರು ಕೆಲಸ ನಮಗೆ ಮನೇಲಿ ಅದೇ ಮಾಡುತ್ತೆ.
ಹಾಂ, ಇಲ್ಲ ಐತಲ್ಲ.
ಅಲ್ಲೇ ಹಾಸ್ಪಿಟ್ಲಲ್ಲಿ ಇದ್ದಾಗ ಫೋಟೋ ಶೂಟ್ ಮಾಡಿಸಿದ್ವಿ. ಅಮ್ಮ ತಗೋ ನಂಗೆ ಮಾಡ್ಕೊಯ್ತು ತರಲೇ ಇಲ್ಲ. ಬುಕ್ಲೆಟ್ ಮಾಡಿಸಿದ್ವಿ. ಆಮೇಲೆ ಮನೇಲಿ ನಾವೇ ಮಾಡ್ಕೊತೀವಿ.
ಮತ್ತೆ ಅವತ್ತು ಅಲ್ಲಿಗೆ ಬಂದಿದ್ದೆ, ಆಪರೇಷನ್ ಆದ ದಿನನೇ ಬಂದಿದ್ದು.
ಅಲ್ಲೇ ಇದ್ರಂತ.
ಮಧ್ಯಾಹ್ನ ನಮ್ದಾಗಿತ್ತು, ರಾತ್ರಿ ಬಂದು.
ನಂಗೆ ಶಾಲಿನಿನೇ ಹೇಳಿದ್ದ ಅವತ್ತಿಗೆ ಫೀವರ್ ಐತೆ.
ನನಗೆ ಇವರು ಅಂಗಿತ ಫೋನ್ ಮಾಡಿದ್ರು.
ವೆಂಕಟ್ ಫೋನ್ ಮಾಡಿದ್ನಲ್ಲ, ಆಮೇಲೆ ನಾನು
ಅವತ್ತು
ಅಡುಗೆ ಮನೆ ಕತ್ರಿತ ಅಲ್ಲಿಯ?
ನೀನೇ ಅಲ್ಲಿ ಇಟ್ಟಿದ್ದೀನಿ.
ಆಲೂರು ಹಾಸ್ಪಿಟಲ್ ಇದ್ದೆ ನಾನು.
ಎಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಇತ್ತಲ್ಲಮ್ಮ, ಟೇಬಲ್ ಮೇಲೆ. ನೀನು ಅದೇನೋ ಕಟ್ ಮಾಡಕ್ಕೆ ತಂದೆ ಚಟ್ನಿ ಕವರ್ನೇನೋ.
ಸಿನಿಮಾ
ನೀರಿನ ಪಾತ್ರೆ ನಿಂತ್ಕೊಡು ಪಾತ್ರೆ.
ಇಲ್ಲಿ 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 ಏನ್ ಮಾಡ್ತೈತೆ? ಆಕೆ ಮುಕ್ಕುರಿತೈತೆ. ಆ ಏನಮ್ಮ? ಇನ್ನೊಂದು ತಿಂಗ್ಳು ಹಂಗೆ ಆಗ್ತಾಳೆ, ಆಮೇಲೆ ಹೋದ ಅಂಬೆಗಾಲ ತಿರುಗ್ತಾಳೆ.
ಓಯ್.
ಅಪ್ಪಾಜಿ ಊಟ ಮಾಡಲ್ವಾ?
ಅದು ಆಮೇಲೆ ಮಾಡ್ತಾಳೆ. ಚಿನ್ನು ಇಲ್ಲಿ
ಪ್ರಾಬ್ಲಮ್ ಆಯ್ತಾ?
ಅದು ಅದು ಆ ಕಡೆಗೆ ಆಗ್ಬಿಡ್ತಲ್ಲ. ಹ್ಞೂ.
ಊಟ ಮಾಡಕ್ಕಿಲ್ವಾ?
ಏನು ಮಾಡ್ತಾವ್ರೆ? ಹ್ಞೂ ಹ್ಞೂ.
ನಮ್ಮ ಅತ್ತೆ ನಮ್ಮಮ್ಮಂಗೆ 4 ಜನ ತಮ್ಮಂದರು. ಅವ್ರ ಮನೇಲಿ ಒಬ್ಬೊಬ್ರಾಗಿ ಒಬ್ಬೊಬ್ರಾಗಿ ಬರ್ತಿದ್ದಾರೆ. ಸೊ ಒಂದೊಂದು ದಿನ ಒಂದೊಂದು ದಿನ ಬಂದು ನೋಡ್ಕೊಂಡು ಹೋಗ್ತಾರೆ. ಇವರೊಬ್ಬರು ಅದರಲ್ಲಿ ಅವ್ರ ಮಗ ಮತ್ತು ಅತ್ತೆ ಬಂದಿದ್ದರು. ಸೊ ಅವ್ರು ಹೋದ್ಮೇಲೆ ನಾನು ಸ್ವಲ್ಪ 100 ಡೇಸ್ದು ಫೋಟೋಶೂಟ್ ಥರದ್ದು ಮಾಡೋಣ, ಫೋಟೋ ಇದು ಮಾಡ್ಕೊಳ್ಳೋಣ ನಾನೇ ವೀಡಿಯೋ ಮಾಡೋದಕ್ಕೆ ಅಂತೇಳಿ ಸೊ ಇದು ಮಾಡ್ತಿದ್ದೀನಿ. ಇದು ಏನಂದರೆ ಕಾಫಿ ಹಣ್ಣು ಬರುತ್ತಲ್ವ, ಕಾಫಿ ಏನು ಪೌಡರ್ ನಾವು ಕಾಫಿ ಕುಡಿತೀವಿ ಅದ್ರ ಬೀಜಗಳಿರುತ್ತಲ್ವ, ಅದರಲ್ಲಿ ಫಸ್ಟು ಕಾಯಿ ಇರುತ್ತೆ ಈ ಥರ ಗ್ರೀನ್ ಕಲರು. ಸೊ ಅದಾದಮೇಲೆ ಹಣ್ಣಾಗುತ್ತೆ ರೆಡ್ ಕಲರು. ರೆಡ್ ಕಲರ್ ಆದಮೇಲೆ ಅದನ್ನು ಬೇಳೆ ಮಾಡಿಸ್ತಾರೆ. ಸೊ ಅದ್ರ ಥೀಮಲ್ಲಿ ಮಾಡೋಣ, ಹಣ್ಣು ಕಾಯಿ ಹಣ್ಣು ಬೇಳೆ ಈ ಥರ ಮಾಡೋಣ ಅಂದ್ಕೊಂಡು ಅದ್ರದ್ದು 100 ಡೇಸ್ಗೆ ಅಂತೇಳಿ ಮಾಡ್ತಿದ್ದೀನಿ. ಏನು ಕ್ಲೀನಾಗೇನು ಮಾಡಲಿಲ್ಲ ಆ್ಯಕ್ಚುಲಿ, ನಾರ್ಮಲಾಗೆ ಮಾಡ್ತಿದ್ದೀನಿ. ಸೊ ಒಂದೊಂದು ಸರಿ ಒಂದೊಂದು ಇದಾಗ್ಬಿಡುತ್ತಲ್ವ. ಸೊ ಹಾಗಾಗಿ ಕಾಫಿ ಸೀಡ್ ಮತ್ತು ಇದು ನಿಮಗೆಲ್ಲರಿಗೂ ಗೊತ್ತಿರುತ್ತೆ ಕಾಫಿ ಹೇಗೆ ಮಾಡ್ತಾರೆ, ಕಾಫಿ ಪೌಡರ್ಗೆ ಮುಂಚೆನೇ ಎಷ್ಟಿದೆಲ್ಲ ಅನ್ನೋದನ್ನಂತ. ಸೊ ಅದ್ರ ಥೀಮಲ್ಲಿ ಮಾಡೋಣ ಅಂತ ಒಂದು ಐಡಿಯಾ ಬಂತು. ಸೊ ನೋಡೋಣ ಅಂತೇಳಿ ಟ್ರೈ ಮಾಡಿದೆ. ಟ್ರೈ ಮಾಡಿದ್ದಕ್ಕೆ ಚೆನ್ನಾಗಿ ಬಂತು. ಹಾಗೇ ವೀಡಿಯೋನೂ ಮಾಡಿದ್ನಲ್ಲ, ಸುಮ್ಮನೆ ಯಾಕೆ ಡಿಲೀಟ್ ಮಾಡೋದು, ಚೆನ್ನಾಗೇ ಬಂದಿದೆಯಲ್ವ, ನಿಮ್ಮ ಜೊತೆನೂ ಶೇರ್ ಮಾಡಿದ್ರೆ ನಿಮಗೂ ಸ್ವಲ್ಪ ಐಡಿಯಾಸ್ ಬರ್ಬೋದು ಅಂತೇಳಿ ಮಾಡಿದ್ದೀನಿ.
ಅವಳಿಗೆ ಯಾರಾದರೂ ಆ ಕಡೆ ಈ ಕಡೆ ನಿಂತಿದ್ರೆ, ಎಲ್ಲ ಒಂದೇ ಕಡೆ ನಿಂತ್ಕೊಂಡ್ರೆ ಒಂದು ಕಡೆ ಅಟೆನ್ಷನ್ ಕೊಡ್ತಾಳೆ, ಇಲ್ಲ ಆ ಕಡೆ ಈ ಕಡೆ ಇದ್ದರೆ ಎಲ್ಲ ಕಡೆಗೂ ಸರೌಂಡಿಂಗ್ ಇದು ಮಾಡ್ತಿರ್ತಾಳೆ. ಸೊ ಪಾಪ ಅವಳಿಗಂತೂ ಹಿಂಸೆ ಕೊಟ್ಟು ಹಾಕ್ಬಿಡ್ತೀನಿ ಅಂತ ಅನ್ನಿಸ್ತಿದೆ. ಏನೋ ಒಂದು ಮೆಮೊರಿಗೆ ಇರುತ್ತಲ್ವ ಅನ್ನೋದಕ್ಕೋಸ್ಕರ ನಾವು ಅಷ್ಟೇ ಇದು ಮಾಡ್ತೀವಿ. ಸೊ ಇದು ಒಂಥರ ಹಣ್ಣು ಕಾಯಿ ಫಸ್ಟ್ ಕಾಯಿ ಹಣ್ಣು ಆಮೇಲೆ ಸೀಡ್ ಮಾಡೋ ಥರದ್ದು, ಬೀಜ ಮಾಡೋ ಥರದ್ದು ತೆಗೆಯೋಣ ಅಂತ ಅಂದ್ಕೊಂಡೆ. ಏನೋ ಒಂಥರ ಚೆನ್ನಾಗಿದೆಯಾ ಏನೋ ಅನ್ನೋದನ್ನು ಕಾಮೆಂಟ್ ಮಾಡಿ.
ಕಾಫಿ ಹಣ್ಣು ಬಿಡೋ ಟೈಮಲ್ಲಿ ಹೂ ಬಿಟ್ಟಿದೆ, ಬಟ್ ಇದು ಬಿಡೋದಲ್ಲ, ಇದು 4 ದಿನ ಕ್ಯಾಪ್ಚರ್ ಮಾಡಿ 4 ದಿನ ಆದಮೇಲೆ ನಾನು ವೀಡಿಯೋ ಮಾಡ್ತಾ ಇರೋದು. ನೋಡಿ ಎಷ್ಟು ಮೊಗ್ಗಿದೆ, ಮೊಗ್ಗೆಲ್ಲ ಅರಳಿದಾಗ ಹೇಗೆ ಒಳ್ಳೆ ಮಲ್ಲಿಗೆ ಹೂ ಥರನೇ ತುಂಬ ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ ನೋಡಿ.
ನಿಮಗಿದು ಹೂ ನೋಡಿದ್ರೆ ಮಲ್ಲಿಗೆ ಹೂ ಅಂತ ಅನ್ಸಲ್ವಾ? ಮಲ್ಲಿಗೆ ಹೂ ಥರನೇ ಇದೆ ಅಲ್ಲ, ಎಷ್ಟೆಷ್ಟು ಉದ್ದದ್ದಕ್ಕಿದೆ. ಬಟ್ ಇದ್ರ ಸ್ಮೆಲ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಅಂದರೆ ತಲೆನೋವು ಬಂದ್ಬಿಡುತ್ತೆ ತೋಟದಲ್ಲಿ ಫುಲ್ ಈ ಥರ ಬಿಟ್ಟಾಗ ನೋಡೋಕ್ಕೆ. ನೋಡಿ ಇಲ್ಲಿ ಕರೆಕ್ಟಾಗಿ ಗೊತ್ತಾಗ್ತಿದೆ ಮಲ್ಲಿಗೆ ಹೂ ಅನ್ನೋ ಥರನೇ. ಎಷ್ಟು ಉದ್ದ ಇದೆಲ್ಲ. ಇದು ಆ್ಯಕ್ಚುಲಿ ಇವಾಗ ಬಿಡೋದು ಅಲ್ವೇ ಅಲ್ಲ, ಅಂದರೆ ಮಳೆ ಬಂದೋಯ್ತಲ್ವ ಮೊನ್ನೆ, ಸೊ ಹಂಗಾಗಿ ಬಿಟ್ಟಿದೆ. ಹಣ್ಣಿನ ಸೀಸನ್ ಇವಾಗ, ಹಣ್ಣಿನ ಟೈಮಲ್ಲಿ ಬಿಡೋಲ್ಲ. ಸೊ ಏನೋ ಬಂದಿದೆ, ಮಳೆ ಬಂದಿದೆಯಲ್ವಾ ಅದಕ್ಕೆ.
ನೋಡಿ ಪಾಪ ಸೊಳ್ಳೆ ಕಡಿತವೆ ಅಂತೇಳಿ ಹಾಕಿದ್ರೆ ಇವಳ ಆಟ ನೋಡಿ, ಎಲ್ಲನೂ ಕಿತ್ಕೊಂಡು ಈ ಕಡೆ ಸೈಡಿಗೆ ಹಾಕ್ಕೊಂಡು ಹೆಂಗೆ ಬೇಕು ಹಂಗೆ ಮಾಡ್ಕೊಂಡಿರ್ತಾಳೆ. ನೋಡಿ ನೋಡಿ, ಇನ್ನೊಂದು ಚೂರು ಅಷ್ಟೇ, ಅದನ್ನು ಬಾಯಿಗೆ ಹಾಕ್ಕೋಬೇಕು, ಎಲ್ಲ ಬಾಯಿಗೆ ಹಾಕ್ಕೋಬೇಕು ಇವಳು. ಏನು ತಾನೇ ಬಿಡ್ತೀಯ ನೀನು? ಅಮ್ಮ ಸೊಳ್ಳೆ ಕಟ್ಸ್ಕೊಂಡಿರೋ ಸಾಲ್ದಾ? ಇನ್ನೂ ಕಡಿಬೇಕಾ ಸೊಳ್ಳೆ?
ಹಾಂ, ಇನ್ನೂ ಕಡಿಬೇಕಾ ಚಿನ್ನಿ? ಎಲ್ಲಿ ನೋಡು, ಮೇಲೆ ಮೇಲೆ. ಐ ನೋಡ್ತು ಮೇಲೆ. ಸೊಳ್ಳೆ ಕಡಿಬೇಕಾ ಇನ್ನು ಪಂಗಡಿ? ವಿವಮ್ಮ, no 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 no.
So ಅದಾದಮೇಲೆ ಅಮ್ಮ ಬಂದರು. ಅಮ್ಮ ಅದನ್ನು ತೆಗಿತಾನೆ ಅದರೊಳಗಡೆನೆ ಹೋಗಿ ಮಾತಾಡ್ತಿದ್ರು. ಅವಳಿಗೂ ಬೇಜಾರಾಗ್ತಿತ್ತು, ಯಾರೆಲ್ಲ ಮಾತಾಡೋಕ್ಕಿದೇನೋ ಹಾಕ್ಬಿಟ್ಟಿದ್ರೆ ಬೋನ್ ಥರ, ಏನಪ್ಪ ಇದು ಅಂಥೇಳಿ. ಸೊ ಅದಾದಮೇಲೆ ಸ್ವಲ್ಪ ಹೊತ್ತೆಲ್ಲ ಬಿಟ್ಟಾದಮೇಲೆ ಎಲ್ಲ ಸೇರ್ಕೊಂಡ್ವಿ ಮೀಟಿಂಗ್ ಮಾಡೋಣ ಅಂತ. ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ, ನೋಡೋಣ ಬನ್ನಿ. ಮೊರಿಂಗಾ ಲೀವ್ಸ್, ನುಗ್ಗೆ ಸೊಪ್ಪು, ಇದನ್ನು ತಮಿಳ್ನಾಡು ಕಡೆ ತುಂಬ ಯೂಸ್ ಮಾಡ್ತಾರೆ, ಅದಕ್ಕೆ ಮೊರಿಂಗಾ ಅಂತಲೂ ಹೇಳ್ತಾರೆ. ನಾವು ಕೂಡ ಇದರಲ್ಲಿ ಹೆಲ್ತ್ ಬೆನಿಫಿಟ್ಸ್ ತುಂಬ ಇದೆ. ನಾವೆಲ್ಲರೂ ಕೂಡ ತಿಳಿದಿರೋ ಹಂಗೆ ಯಾರಿಗಾದ್ರೂ ಕ್ಯಾಲ್ಸಿಯಂ, ಐರನ್ ಎಲ್ಲ ಕಮ್ಮಿ ಇದ್ದರೆ ಇದನ್ನು ತಿಂದರೆ ಕಮ್ಮಿ ಆಗ್ತಾ ಬರುತ್ತೆ. ಅದೇ ಥರ ಇದರಲ್ಲಿ ಒಂದು ಔಷಧಿ ಗುಣ ಇದೆ. ಹಿಂದೆ ಇದನ್ನ ಯೂಸ್ ಮಾಡಿ ಒಂದು ಮೆಡಿಸನ್ ಥರ ಏನೋ ಕಂಡುಹಿಡಿಯೋದಕ್ಕೆ ಮಾಡ್ತಾಯಿದ್ರು. ಸೊ ಅದೇನು ಅನ್ನೋದನ್ನು ನಾನು ನಮ್ಮ ಅತ್ತೆ ಒಬ್ಬರಿದ್ದಾರೆ, ಅವ್ರ ಜೊತೆ ಸೇರಿಕೊಂಡು ಶೇರ್ ಮಾಡ್ತಿದ್ದೀನಿ. ಮೀನ್ಸ್ ಅವ್ರಿಗೂ ಗೊತ್ತಿಲ್ಲ ಅನಿಸುತ್ತೆ, ಸೊ ಅವ್ರಿಗೂ ತಿಳಿದಂಗೆ ಆಗುತ್ತೆ, ನಿಮಗೂ ಕೂಡ ಶೇರ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳಿ ನುಗ್ಗೆ ಸೊಪ್ಪಿಂದ ಏನು ಕಂಡುಹಿಡಿಬೋದು ಅನ್ನೋದನ್ನು ಶೇರ್ ಮಾಡ್ತೀನಿ ನೋಡಿ.
ನಿಂಗೆ ಗೊತ್ತಿರುತ್ತೆ ಇದ್ರದ್ದು ಮಾಟ ಮಂತ್ರ ಮಾಡಿರ್ತಾರಂತಲ್ಲ ಯಾರು, ಅದಕ್ಕೆ ಈ ಸೊಪ್ಪಲ್ಲಿ ನಂಗೆ ಯಾರು ಹೇಳಿದ್ದು, ಅದಕ್ಕೆ ಇದು ಮಾಡ್ತೀನಿ.
ಹಾಂ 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 ಹಾಂ
ಅದಕ್ಕೆ ಈ ಥರದೊಂದು ಎಳೆ ತಗೋಬೇಕಂತೆ,
ಹಾಂ
ಇದ್ರ ಸೊಪ್ಪು ಎಳೆದ ಯಾರು ಬೆಳಗ್ಗೆ ಸತಿ ಅವರು ನೀರು ಕುಡಿಬಾರ್ದು, ಏನು ಮಾಡಬಾರ್ದು.
ಹಾಂ ಹಾಂ
ಗಿಡತನಾರು ಮಾಡ್ಬೋದು, ಮನೇಲಾರು ಮಾಡ್ಬೋದು. ಕುಯ್ಕ ಬಂದು ಬೆಳಗ್ಗೆ ಸತಿ ಹಾಕರು, ಇದು ಮಾಡಿ ಹಾಕರು, ನೀರೇನು ಕುಡಿಬಾರ್ದು.
ಹಾಂ ಹಾಂ
ಅವ್ರು ಬೇಕಾದ್ರೆ ಕುಡಿದಿರ್ಬೋದು. ಕ್ಲೀನಾಗಿ ಅದೇ ಕ್ಲೀನಾಗಿ ಹಿಂಡಿ ಹಿಂಡಿ ಅವ್ರ ಕೈಗೆ ರಸ ಹಿಂಡ್ಬೇಕಂತೆ. ರಸ ಹಿಂಡಿದ್ರೆ ಅದು ಪೂರ್ತಿ ಡ್ರೈ ಆಯ್ತಿತ್ತಂತೆ.
ಹಾಂ
ಡ್ರೈ ಆಗಿ ಕಲರು ಚೇಂಜ್ ಆಯ್ತಿತ್ತಂತೆ. ಕಲರ್ ಚೇಂಜ್ ಆದಾಗ ಅರ್ಥ ಅಂದ್ರೆ ಇದು ಪಂಡಿತರೆಲ್ಲ ಕಂಡುಹಿಡಿತಿದ್ದು ಆ ಥರನೇ ಅಂತೆ.
ಹಾಂ
ನನಗೆ ಫಸ್ಟು ಒಂದು 2 ವರ್ಷದ ಹಿಂದೆನೇ ಹೇಳಿದ್ರು. ನಾನು ಅದು ಇದೇ ಮಾಡಿರ್ಲಿಲ್ಲ, ಅವ್ರು ಅಷ್ಟೊತ್ತಿಗೆ ಇದು ಮಾಡಿದ್ರು.
ಹಾಂ
ಹೇಳಿದ್ರು ಯಾರಿಗಾದ್ರೂ ಹೇಳ್ಬೇಕಾದ್ರೆ ಈ ಥರ ಮಾಡಿ ಏನಾದ್ರು ನೋಡಿ ಅಂತ. ಕ್ಲೀನಾಗಿ ಹಿಂಡ್ಬೇಕಂತೆ, ನೀರು ಗೀರು ಏನೂ ಹಾಕಂಗಿಲ್ಲ.
ಹಾಂ ನೀರು
ಈ ಕೊಡೋರು ಏನು ನಿನಗೆ ಕೊಡ್ತೀನಿ ಅನ್ಕ ನಾನು ನೀರು ಕುಡಿಯಂಗಿಲ್ಲ. ಬೆಳಗ್ಗೆನೆ ಎದ್ದ ತಕ್ಷಣನೇ ಮಾಡಬೇಕು, ಮಧ್ಯಾಹ್ನ ಆ ಥರ ಎಲ್ಲ ಅಲ್ಲ.
ಹಾಂ ಹಾಂ ಹಾಂ
ಬೆಳಗ್ಗೆ ಎದ್ದ ತಕ್ಷಣ ಹೋಗಿ ಗಿಡಕ್ಕೆ ತಾನೆ, ಇಲ್ಲ ಗಿಡದಲ್ಲಿ ಕಿತ್ಕೊ ಬಂದ್ರು ಆಯ್ತಿತ್ತು ಆಗ್ಲೇ.
ಹಾಂ
ಹಿಂಡಿ ಹಿಂಡಿ ಕ್ಲೀನಾಗಿ ಅದು ನೊರೆ ಬರೋ ಥರ ಬತ್ತಂತೆ ಹಾಲು ಇದ್ರದ್ದು ರಸ.
ಹಾಂ
ಆ ಕೈಯೊಳಗೆ ಬಿಟ್ಟರೆ ಅವ್ರ ಕೈಯಲ್ಲಿ ಫುಲ್ ಈರ್ಕತ್ತಂತೆ ಕೈ ಕಲರೇ ಚೇಂಜ್ ಆಯ್ತಿತ್ತಂತೆ. ಆಮೇಲೆ ಆ ನೀರು ಚೇಂಜ್ ಆಯ್ತಿತ್ತು.
ಆಮೇಲೆ ಅದು ಚೇಂಜ್ ಆಗಿದ್ದಕ್ಕೆ ಅದು ಏನು ಮಾಡಿ
ಅದೇ ಅದೇನು ಆಗಲಿಲ್ಲ, ಚೆನ್ನಾಗಿತ್ತು ಅಂದರೆ ಅವ್ರಿಗೇನು ಇದು ಮಾಟ ಮಂತ್ರ ಮಾಡಿಲ್ಲ ಅಂತ.
ಹಾಂ
ಆ ಚೇಂಜ್ ಆದರೆ ಯಾರೋ ಏನೋ ಮಾಡ್ಸವ್ರೆ ಅಂತ ಹಂಗೆ ಕಂಡುಹಿಡಿತಿದ್ದಂತೆ ನಿನ್ನ ಕಾಲದಲ್ಲಿ ಪಂಡಿತರೆಲ್ಲ ಪುರಾಣಿಕರು ನಂಗೆ ಹೇಳಿದ್ರು ಒಂದ್ಸತಿ ಹೋದಾಗ.
ಮಾಡ್ಯಾರ ಹ್ಞೂ.
ಆಮೇಲೆ ಇನ್ನೊಂದು
ಅಲ್ಲ, ಅದ್ರಲ್ಲಿ ಏನಾದ್ರು ಪರಿಹಾರ ಐತೇನೋ ಅಂತ ಅನ್ಕೊಂಡಿದ್ದೆ ನಾನು.
ಇಲ್ಲ ಇಲ್ಲ, ಅದನ್ನ ಮಾಡಿದ್ರೆ ಗೊತ್ತಾಯ್ತಿತ್ತೆ, ಆಮೇಲೆ ಬೇಕಾದ್ರೆ ಪರಿಹಾರ ನಾವು ಮಾಡ್ಕೊಳಕ್ಕೆ ಒಂದು ಐಡಿಯಾ ಗೊತ್ತಾಯ್ತಿತ್ತೆ ಅಂತ ಅಷ್ಟೇ.
ಹಾಂ, ಬೇರೆ ಪರಿಹಾರ. ಹಾಂ, ಬಾ, ಕಾಫಿ ಕುಡ್ಕ.
ಕುಡ್ತೀನಿ ಕುಡಿತೀನಿ. ಏ
ನೋಡಿ ಅವ್ರ ಟೋನ್ ನೋಡಿ ಹೆಂಗೆ ಮಾತಾಡ್ತಾರೆ. ಆ್ಯಕ್ಚುಲಿ ಅವ್ರಿಗೆ ಇದೆಲ್ಲ ಮಾಡೋದು ಬಿಡೋದು ಆ ಥರ ಏನೂ ಇಷ್ಟ ಇಲ್ಲ. ಬಟ್ ನಮ್ಮ ಇಷ್ಟಗಳನ್ನ ಇದು ಮಾಡಿಕೊಂಡು ನಾವು ಬಿಡೋಕ್ಕಾಗಲ್ಲ ಅಲ್ವಾ? ನಾವು ಏನಾದರೂ ಒಂದು ಮಾಡಬೇಕು ಅಂತ ಇರುತ್ತೆ. ಯಾರಾದರೂ ಏನಾದರೂ ಮಾಡಬೇಕಾದ್ರೆ ಎನ್ಕರೇಜ್ ಮಾಡಬೇಕೆ ಹೊರತು ಡಿಸ್ಕರೇಜ್ ಮಾಡಬಾರ್ದು. ಸೊ ಮನೆಯವರೇ ಈ ಥರ ಮಾಡಿದಾಗ ಆಚೆಯವರು ಅಯ್ಯೋ ಏನು ಅನ್ನೋದಿರುತ್ತಲ್ವ. ಸೊ ಮನೆಯಲ್ಲಿ ಫಸ್ಟು ಯಾರೇ ಏನೇ ಮಾಡ್ತಿದ್ರು ಕೂಡ ಎನ್ಕರೇಜ್ ಮಾಡೋದನ್ನು ಮೊದಲು ಯಾರೇ ಆದರೂ ಕಲ್ತ್ಕೋಬೇಕು. ನಾವೇ ಆಗಲಿ, ಇನ್ನೊಬ್ಬರೇ ಆಗಲಿ, ನಮಗಿನ್ನ ದೊಡ್ಡವರೇ ಆಗಲಿ, ನನಗಿನ್ನ ಚಿಕ್ಕವರೇ ಆಗಲಿ, ವಾ ಇದೇನು ಹೇಳ್ತಿದೀಯಾ ನೀನು, ಒಂದು ಕುಡಿ ಬಾ ಫಸ್ಟ್ ಕಾಫಿನ ಅನ್ನೋ ಥರ ಒಂದು ಇದಿರಬಾರ್ದಲ್ವ. ಸೊ ಅವ್ರು ನನಗಿಷ್ಟ ಆಗಲ್ಲ. ಅದಕ್ಕೆ ಅವರು ಮನೇಲಿದ್ದಾಗ ನಾನು ಏನೂ ಒಂದು ಇದನ್ನು ಕೂಡ ಮಾಡಲಿಲ್ಲ. ಇವಾಗ ನನಗೆ ಬೇಕಾಗಿದ್ದು ನಾನು ಮಾಡ್ಕೋತಿದ್ದೀನಿ.
ಕೊಟ್ಟಿರ್ತಾರಂತೆ ಯಾರಾದರೂ ಅಷ್ಟೇ, ಈಗ ಅವರೇ ಹೋಗಿ ಕಿತ್ಕೊಳ್ಬೇಕು ಅಂತಿಲ್ಲ, ಮಾಡ್ಕೊಬಂದು ಹಂಗೆ ಮಾಡಿದ್ರೆ ಆಯ್ತಿತ್ತು.
ಚೆನ್ನಾಗಿದೆ ಮಾಡ್ಬಿಟ್ಟು ಆ ಇನ್ನೊಬ್ರು ಡೌಟ್, ಅದೇ ಡೌಟ್ ಇರೋರ ಕೈಗೆ ಇನ್ನೊಬ್ರು ಹಿಂಡೋದು.
ಹಿಂಡ್ಬೇಕು, ನೀರು ಗೀರು ಏನು ಹಾಕಂಗಿಲ್ಲ. ಹಾಂ, ಬಿಡಬೇಕು. ಹಾಂ ಹಾಂ, ಈಗ ಮಾಟ ಮಂತ್ರ ಅಂತಂದರೆ ಆಗೆಲ್ಲ ಮದ್ದು ಹಾಕಿದ್ರೆ ಹೋಯ್ತಿತ್ತೆ ಮಾಡ್ತಿತ್ತೆ ಅಂತಾರಲ್ಲ, ಅದಕ್ಕೆ.
ಇವಾಗ ಮದ್ದು ಹಾಕಿದಾರ ಅಂದ್ಕೊಂಡು ನುಗ್ಗೆ ಸೊಪ್ಪಿನ ರಸ ಹಿಂಡ್ತಾರಲ್ವ. ಹಾಂ ಹಾಂ, ಕರೆಕ್ಟ್.
ಹಾಂ, ಹಂಗೆ ಮಾಡಾರಂತೆ ಮುಂಚೆ.
ಹಾಂ ಹಾಂ.
ಹಿಂದಿನ ಕಾಲದಲ್ಲೆಲ್ಲ ಆಸ್ಪತ್ರೆಗೆ ಇದಕ್ಕೆಲ್ಲ ಹೋಯ್ತಿರ್ಲಿಲ್ವಲ್ಲ, ಆಗೆಲ್ಲ ಹಿಂಗೆ ಹಿಂಗೆ ಒಂದೊಂದು ಸೊಪ್ಪಲ್ಲೇ ಒಂದೊಂದು ಔಷಧಿಗಳು, ನುಗ್ಗೆ ಸೊಪ್ಪಲ್ಲಿ ಇತ್ತು.
ಹ್ಞೂ ಹ್ಞೂ. ಅದೇ ನುಗ್ಗೆ ಸೊಪ್ಪಲ್ಲಿ ಇದು ಅದೇ
ಹ್ಞೂ
ಹಾಕ್ಬೇಕಾಯ್ತ ಇದು ಅವಳದು.
ಔಷಧಿ ಹಾಕ್ಯಾರೆ ಅಂತ ಹೇಳಿ ಮದ್ದು ಅಂತಾರಲ್ಲ, ಅದಕ್ಕೂ
ಸತಿ
ಹ್ಞೂ, ಈ
ಹಾಕಿ
ಮಾಡ್ತಾರೆ.
ಥರ ಇದೆಲ್ಲ ಮಾಡಿ ಇದು ಮಾಡೋರಂತೆ.
ಹಿಂಡ್ತಾರೆ.
ಒಂದು ಏಳ್ಸೋದು.
ಹಾಂ.
ಆಮೇಲೆ ಸುಮಾರು ಆಟಾಡ್ತು, ನಾನು ಇಲ್ಲಿ ರಗಳೆ ಮಾಡ್ತಿದ್ದೆ ಅಂತ.
ಹೇಳ್ಸಿದ್ರು ಅಂದರೆ ಇಲ್ಲ, ಹಾಗೆ 1-2 ಗಂಟೆ ಟೈಮ್ ಆಗಿತ್ತು. ಎದ್ಲು ಅವಳು ಹಿಂಗೆ ತೂಗಿದ್ರೆ ಮಂಗಳು ಅವ್ರು ನೋಡ್ಕೊಯ್ತೀನಿ ಬಾ, ಹಂಗೆ ಹೋಗೋಣ ಅಂತಿದ್ದೀನಿ, ನಾಳೆ ಕೊಯ್ತೀನಿ ಅಂದ್ರ.
ಆಮೇಲೆ ಎದ್ರುವೆ ರಗ್ಳೆ ಮಾಡ್ಲಿಲ್ಲ ಜಾಸ್ತಿ. ಒಂದೊಂದ್ ಸತಿ ಎದ್ರೆ ಚಂಡಿ ಬರಕ್ಕೆ ಹಿಡಿಸ್ತೈತೆ, ಸುಮ್ಮನೆ ಆಟ ಆಡ್ತು.
ಇವತ್ತು ರಾತ್ರಿಗೆ ನೋಡಿ ರಗಳೆ ಮಾಡ್ತಾಳೆ ಏನು ಮಾಡ್ತಾಳೆ ಅಂತ.
ಹ್ಞೂ, ಕುತ್ಕೊಳ್ದೆ ಅಲ್ಲೇ ಹಂಗೆ ಹೆಚ್ಚಿ ಇರ್ತಾಳೆ.
ಇಲ್ಲ, ಹೋಯ್ತೀನಿ ನಾನು.
ನಾನು ಅದಕ್ಕೆ ಕುತ್ಕೊಳಕ್ಕೆ ಅಂತೀನಿ,
ಅಯ್ಯೋ ಶತಕ ಗಿಂದಿ ಅಂತ ಟಿವಿ ಪಿಕ್ಚರ್ನವ್ರ ಮಕ್ಕಳೆಲ್ಲ ಹಂಗಂಗಿರ್ತವೆ, ಅವ್ರನ್ನೆಲ್ಲ ಮಾಡಾಕ್ಲ್ವಾ. ಏಕ್ ಶಾಸ್ತ್ರ ಮಾಡಬಾರ್ದು ಅಂದ್ರೆ ಒಂದ್ 2 ತಿಂಗಳಾರು ಒಂಚೂರು ಕಟ್ಟಾಗಿರ್ಬೇಕು.
ಓ ಅಲ್ಲಲ್ಲ, ಇರ್ಬೆಲ್ಲ ಅಲ್ಲೇ ಹತ್ತಿರೋದೇನ.
ಹ್ಞೂ, ಅಲ್ಲೇ ತೋಟದಲ್ಲೇ ಹತ್ತದು. ಹ್ಞೂ,
ಸಿಹಿ ಇರ್ತಾವಲ್ಲ.
ಹ್ಞೂ.
ಕೃಷ್ಣನ ಹೆಂಡತಿ ಕುಯ್ಯರಿಗೆ ಹಂಗೆ ಅಂದ್ರೆ ಅವ್ರಿಗೆ ಬೇಜಾರಾಕ. ನಾವೇ ಎರಡೆರಡು ಚೀಲ ಕುಯ್ದೀವಿ ಅಂದ್ರೆ ಅವ್ರ ಮನೆ ಸಣ್ಣ ಗಿಡ ಸರ್ರ ಗಣ್ಣಾವೆ, ಇವು ನಮ್ಮ ಮನೆ ಸೊಪ್ಪು ಗಿಡ ಎತ್ತೆತ್ತು ಕುಯ್ಬೇಕು.
ಹಾಂ ಹಾಂ.
ಎಷ್ಟೋ ಅಂತುವೆ ಕುಯ್ದು ಬಿಡ್ತಾರೆ. ನಾವು ನಾವಾದ್ರೂ ಬಿಡ್ತೀವಿ.
ಹ್ಞೂ, ಗಿಡ ಒಳ್ಳೆ ಹಣ್ಣಿಗಿನ ಹೆಚ್ಚಾಗಿ ಸೊಪ್ಪೆ ಐತೆ ಗಿಡದಲ್ಲಿ, ಎಲೆಗಳೇ ಹರಡ್ಕೊಂಡಂಗಿದ್ದಾವೆ.
ಹ್ಞೂ, ಇನ್ನೇನ ಕುಯ್ದಾರೆ, ಎರಡೆರಡುವರೆ ಡಬ್ಬ ಕುಯ್ದಾರೆ ಇನ್ನೇನು.
ಎಷ್ಟು ಜನ ಕುಯ್ದ್ರು?
4
4 ಜನ ಆದ್ರೂ ಈಗ ಏನಾರು ಇದು ಪಿಂಡ್ಲೆಕ್ಕ ಅಂತ ಕೊಟ್ಟರೆ ಸ್ವಲ್ಪ ಜಾಸ್ತಿ ಕುಯ್ತಾರೆ.
ಇಲ್ಲ ಕಣವ, ಕುಯ್ಯಕ್ ಹಾಕಲ್ಲ.
ಹಣ್ಣಿಲ್ಲದೆ ಇದ್ದಾದ್ರೆ ಕುಯ್ಯಲ್ಲ. ಆ ಥರ ಇದ್ರೆ ಅವ್ರು ಕುಯ್ಯಕ್ಕೆ ಒಪ್ಕೊಳಕ್.
ನಿನ್ನೆ ಪುಷ್ಪಾರ್ ಮನೇಲೇ ಕುಯ್ದಿಲ್ಲ, 4:30 4:45 ಅದು ಅಂತೆ ರಾಜಾರವ್ರು ಇಬ್ರು.
ಹಾಂ ಹಾಂ. ಅಂದರೆ ಏನೇ ಆದ್ರೂ ಹಣ್ಣಿದ್ರು ಮಾತ್ರ ಕುಯ್ತೀವಿ ಅಂತ ಒಪ್ಕೋತಾರೆ ಹೊರತು ಹಣ್ಣಿಲ್ಲ ಅಂದರೆ ಯಾರು ಒಪ್ಕೊಳಲ್ಲ ಕುಯ್ತೀವಿ ಅಂತ.
ಆಮೇಲೆ ಪಾಪ ಅವ್ರು ಒಂದು ಡಬ್ಬ ಎರಡು ಡಬ್ಬ ಆದರೆ ಅಮ್ಮ
ಅಯ್ಯೋ ಉಗುಳಿಸ್ತೈತೆ ಬಾಯಿ ಒಳಗೆ ಹಾಕ್ಯಂಡು.
ಕುಯ್ಯೋಕ್ಕಾಗಲ್ಲ.
ಏನ್ ಏನದು ಏನ್ ಏನದು ಏನ್ ಏನದು
ನಾನು ಸ್ನಾನ ಮಾಡಿಲ್ಲ, ಸ್ನಾನ ಮಾಡ್ಕೊಬರ್ತೀನಿ.
ನಾನು ನೀರು ಹಾಕೋದು,
ಏನದು? ಏ ತೆಗಿಯ ಕೈಯ ತೆಗಿಯಮ್ಮ.
ನೀರು ಹಾಕಿದ್ವಿ, ಹಾಕ್ಬಿಟ್ಟು ಆಮೇಲೆ ಹಾಲು ಇಸ್ಕೊಂಡು ಕಾಫಿ ಮಾಡ್ಕೊಂಡು
ಹಾಲ್ ಬಂದೆ. ಸೌಂಡ್ ಕೊಡ್ತೀನಿ ಇರಪ್ಪಾಜಿ ಸ್ವಲ್ಪ.
ಹ್ಮ್.
ಹಾಂ ಹಾಂ.
ಆಯಿ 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 ಕಂದಮ್ಮ ಲಾಲಿ ಕಂದಮ್ಮ ಮಲಗೆ ಮಲಗೆ ಗುಬ್ಬಿ ಮರಿ ಮಲಗೆ.
ಹಾಂ, ನೀನು ಕಟ್ಸಲ್ಲ. ಇವತ್ತು ಹೋಗಿದ್ದ?
ನಿಮಗೆ ನಿದ್ದೆ ಬಂದಿರುವುದು ಮಲಗಮ್ಮ ಮಲಗೆ ಕಂದಮ್ಮ ಮಲಗೆ ಕಂದಮ್ಮ ಮಲಗೆ ಮಲಗಮ್ಮ ಮಲಗೆ ಜೋ ಜೋ ಮಲಗೆ ಮಲಗೆ ಮಲಗಮ್ಮ ಮಲಗೆ ಜೋ ಜೋ ಮಲಗೆ ಕಂದಮ್ಮ ಮಲಗೆ ಕಂದಮ್ಮ ಜೋ ಜೋ ಲಾಲಿ ಜೋ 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 ಲಾಲಿ ಜೋ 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 ಜೋ
ಹ್ಞೂ, ಅವಳು ಆಟ ಆಡ್ತಾವಳೆ. ಹಾಂ ಬಿಡು, ಯೋಚನೆ ಮಾಡಬೇಡ, ಹೋಗಿದ್ದಲ್ಲ. ಸುಂದರಕ್ಕನ ಒಂದ್ಸರಿ ₹1,200 ಹೋಗಿ ಪಾಪ CC ಕ್ಯಾಮ್ರಾದಲ್ಲಿ ಗೊತ್ತಾಗಿ ಎಂಥದ ಗ್ರೂಪ್ ಮಾಡ್ತಾರಂತಲ್ಲ, ಗ್ರೂಪಲ್ಲಿ ಗೊತ್ತಾಗಿ 8 ದಿವಸದ ಮೇಲೆ ಕೊಟ್ಟರು. ಏನು ಮಾಡ್ತಾವ್ರೆ ಎಲ್ಲವ?
ಜೋ ಜೋ ಲಾಲಿ ನಾ ಹಾಡುವೆ ಮಲಗೆ ಕಂದಮ್ಮ ಜೋ ಜೋ ಲಾಲಿ ನಾ ಹಾಡುವೆ ಮಲಗೆ ಮಲಗೆ ಕಂದಮ್ಮ.
ಹೆಂಗೆ ಹಂಗ ಹೋಟ್ಲಿಂದ? ಹೋಟ್ಲಿಂದ. ಹಾಂ ಹ್ಞೂ ಸರಿ, ಮತ್ತೆ ತಿನ್ನಿ.
do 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 do.
ಹಾಂ, ಓ ನಿದ್ದೆ ಚೆನ್ನಾಗಿ ಮಾಡಿದ್ ತಾನೆ ರೇಟ್ ಬಂದು ಹೇಳೋಷ್ಟರಲ್ಲಿ ನೀನು ಚೆನ್ನಾಗಿ ಮಾಡೋದು.
ಮಲಗೆ ಮಲಗೆ ಕಂದಮ್ಮ
ಏನ್ ಎದ್ದೇ ಇಲ್ಲ ನಾನು ತೋಟಕ್ಕೆ ಹೋಗಿ ಬರೋ ತನಕ.
ಕಂದಮ್ಮರಿ ಕಂದಮ್ಮ ಕಂದಮ್ಮ ಮುದ್ದಮ್ಮ.
ಈಗ ಚೆನ್ನಾಗಿ ಮಾಡಿದ್ದು ಅದೊಂದು ತೊಟ್ಲಾಗ್ಲಾಗಿ ತೂಗುದ್ರು ಸುಮ್ಮನೆ ಮನ್ಕೆತ್ತೆ.
ಕಣ್ಣು ಸಣ್ಣ ಆಗಿದೆ, ಮಲಗು ಕಂದ.
ಚಳಿ ಹೋದ್ರು ಸುಮ್ಮನೆ ಹೆಂಗೆ ಬೆಡ್ಶೀಟ್ ತಂದು ಅದೇ.
ಹಾಡು ಹೇಳೋಕೆ ಬರಲ್ಲ, ಹಾಗೆ ಏನು ಬೇಕು ಕಣ್ಣು ಸೇರಿಸಿ ಸೇರಿಸಿ ಹಾಡು ಹೇಳಿದ್ದೀನಿ ನೋಡಿ, ಫನ್ನಿ ಅನಿಸುತ್ತಲ್ಲ.
ಎಂತದಮ್ಮ? ಹಾ.
ಮಳೆ ಸೌಂಡ್ ಬರ್ತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ ಸೌಂಡ್ ಕೇಳೋಕ್ಕೇ ಒಂಥರ ಡಿಫ್ರೆಂಟಾಗಿರುತ್ತೆ. ಅದು ಈ ಥರ ಮನೆಗಳಲ್ಲಂತೂ ಡಿಫ್ರೆಂಟ್ ಸೌಂಡ್ ಬರುತ್ತೆ ಕೆಳಗೆ ಬೀಳ್ತಾಯಿದ್ರೆ ನೀರು. ಸೊ ಬೆಳಗ್ಗೆನೂ ಸ್ಟಾರ್ಟ್ ಮಾಡಿದ್ದೆ, ಮಳೆಯಿಂದನೇ ಡೇ ಸ್ಟಾರ್ಟ್ ಮಾಡಿದ್ದೆ, ವ್ಲಾಗು ಕೂಡ ಸ್ಟಾರ್ಟ್ ಮಾಡಿದ್ದೆ. ಮತ್ತು ಈವ್ನಿಂಗು ಅದೇ ಟೈಮಿಗೆ ಮುಗಿಸ್ತಾ ಇದ್ದೀನಿ. ಅಂದರೆ ಮಳೆ ಮತ್ತೆ ಬಂತು ಈವ್ನಿಂಗು, ಹಾಗಾಗಿ ಇದನ್ನು ಸ್ವಲ್ಪ ಕ್ಯಾಪ್ಚರ್ ಮಾಡಿ ಇದೇ ಟೈಮಲ್ಲಿ ಎಂಡ್ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಯಾರಿನ್ನೂ ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗಿಸ್ತಾಯಿರಿ, ಖುಷಿಯಾಗಿರಿ. Love you all, bye, take care.